ವಿಷಯ ಸೂಕ್ಷ್ಮ. ಸೂಕ್ಷ್ಮ ಇದ್ದದ್ದನ್ನ ತಿಳಿಬೇಕಾದ್ರೆ ಸ್ಥೂಲವಾದ ಸಾಧನಗಳು ಬೇಕಾದವು. ಆ ಸ್ಥೂಲವಾದ ಸಾಧನಗಳು ಯಾವುವು ಅಂದ್ರೆ, ರೂಪ ಸೂಕ್ಷ್ಮ ಇದ್ದದಕ್ಕೆ ಅದನ್ನ ತಿಳಿಲಿಕ್ಕೆ ಗೋಚರ ಆಗುವಂತ ಕಣ್ಣು ಬೇಕಾಯ್ತು ನೋಡ್ರಿ. ಕಣ್ಣು ಸ್ಥೂಲವಾಗಿದೆ, ಕಾಣ್ತದಲ್ಲ,
ಹೌದು.
ರೂಪ ಕಾಣಂಗಿಲ್ಲ. ಅದನ್ನ ಭೋಗಿಸಲಿಕ್ಕೆ ಕಣ್ಣ ಸೃಷ್ಟಿ ಆಯ್ತು. ಶಬ್ದ ಕಾಣಂಗಿಲ್ಲ, ಆ ಕಿವಿ ಕಾಣ್ತದ. ಶಬ್ದ ಕಾಣದ ಶಬ್ದವನ್ನ ಗೋಚರ ಆಗ್ಲಿಕ್ಕೆ ಇಲ್ಲಿ ನಮಗೆ ಕಿವಿ ಬೇಕಾಯ್ತು. ಇದೇ ಪ್ರಕಾರ ರುಚಿ ನಮಗ್ ಕಾಣೋದಿಲ್ಲ. ಯಾಕೆ? ರುಚಿ ಸೂಕ್ಷ್ಮ ಅದ, ನಾಲಿಗೆ ಸ್ಥೂಲ ಅನ್ ನೋಡ್ರಿ. ನಾಲಿಗೆ ಕಾಣ್ತದ, ನಿಮ್ಮ ನಾಲಿಗೆ ನಮಗ್ ಕಾಣ್ತದ, ನಮ್ಮ ನಾಲಿಗೆ ನಿಮಗ್ ಕಾಣ್ತದ. ಆದ್ರೆ ರುಚಿ ಕಾಣೋದಿಲ್ಲ. ಯಾಕಂದ್ರೆ ರುಚಿ ಸೂಕ್ಷ್ಮ ಅದ, ನಾಲಿಗೆ ಸ್ಥೂಲವಾಗಿದೆ. ಈ ಪ್ರಕಾರ ಈ ಒಂದು ಜ್ಞಾನೇಂದ್ರಿಯ ಸಾಧನದಿಂದ ಶ್ರೋತ್ರ, ತ್ವಕ್ಕು, ಜಿಹ್ವೆ, ನೇತ್ರ, ಗ್ರಹಣ ಅನ್ನುವಂತ ಪಂಚ ಜ್ಞಾನೇಂದ್ರಿಯಗಳು ಪಂಚ ವಿಷಯಗಳನ್ನ ತಿಳಿಯಲಿಕ್ಕೆ ಸಾಧನವಾದವು ಈ ಸ್ಥೂಲವಾದ ಶರೀರದಲ್ಲಿ. ಯಾಕೆ ಇವು ಬೇರೆ ಬೇರೆ ಆದವು ಅಂದ್ರೆ, ಆಯಾ ಜೀವಿಗಳ ವಾಸನಾ ರಾಶಿಯು ನಿರ್ದೇಶಿಸುವಂತೆ ಹಿಂದಿನ ಜನ್ಮದ ವಾಸನೆಯ ರಾಶಿ ಅದು ಹೇಗೆ ನಿರ್ಮಾಣಗೊಂಡಿದೆಯೋ ಅದೇ ಪ್ರಕಾರವಾಗಿ ಈ ಜಗತ್ತಿನಲ್ಲಿ, ಪ್ರಪಂಚದಲ್ಲಿ, ಲೋಕದಲ್ಲಿ ಅನಂತ ಪ್ರಕಾರದ ಸುಖ ದುಃಖಗಳನ್ನ ಅನುಭವಿಸುವುದಕ್ಕಾಗಿಯೇ ಈ ವ್ಯವಸ್ಥೆ ಏರ್ಪಾಟಾಗಿದೆ. ಈ ಜಗತ್ತಿನಲ್ಲಿ ಇಂಥ ಒಂದು ಭಿನ್ನ ಭಿನ್ನ ವ್ಯವಸ್ಥೆ ಯಾಕಾಯ್ತು ಅಂದ್ರೆ, ಹಿಂದಿನ ಜನ್ಮದ ವಾಸನಾ ರೂಪ ಏನಲ್ಲಮ್ಮ, ಆ ವಾಸನೆಯ ಪ್ರಕಾರ ಆಯಾ ಜೀವಿ ಆ ಸುಖ ದುಃಖಗಳನ್ನ ಅನುಭವ ಪಡುವುದಕ್ಕಾಗಿಯೇ ಈ ಪಂಚ ಮಹಾಭೂತಗಳಿಂದ ಸೃಷ್ಟಿಯಾಗಿರ್ತಕ್ಕಂಥ ಸ್ಥೂಲವಾದ ಜಗತ್ತಿನ ವ್ಯವಸ್ಥೆ ಮಾಡಲಾಯಿತು ಅಂತ ಬರೆದ್ರು. ಇದಾಗದಲ್ಲಿ ಪ್ರತ್ಯಕ್ಷ ಪ್ರತ್ಯಕ್ಷ ಎಲ್ಲರಿಗೂ ಅನುಭವ ಆದಿತು. ಗಳಾರ ಒಬ್ರು ದುಃಖಗಳಾರ, ಒಬ್ಬರು ಬೇಡ ಅನ್ನೋರಾರ, ಬೇಕು ಅನ್ನೋರಾರ, ಅನಂತ ರೀತಿಯ ವ್ಯವಸ್ಥೆಯಿಂದ ಕಾಣುವಂಥದ್ದೇ ಈ ಜಗತ್ತು. ಒಬ್ಬರಿಗೆ ತಿನ್ನಲಿಕ್ಕೆ ಅನ್ನ ಇಲ್ಲ, ಉಡಲಿಕ್ಕೆ ಬಟ್ಟೆ ಇಲ್ಲ. ಒಬ್ಬರಿಗೆ ತಿಂದು ಹೆಚ್ಚಾಗ್ಯದ, ಹುಟ್ಟು ಕೂಡ ಹೆಚ್ಚಾಗ್ಬಿಟ್ಟದ ಅವ್ರಿಗೆ. ಈ ರೀತಿ ವ್ಯವಸ್ಥೆ ಯಾಕಾಯ್ತು ಅಂದ್ರೆ ಆಯಾ ಜೀವಿಗಳ ಕರ್ಮ ವಾಸನೆಗಳಿಗೆ ಅನುಗುಣವಾಗಿ ಅವರಿಗೆ ಭೋಗವನ್ನ ಭೋಗಿಸುವುದಕ್ಕಾಗಿಯೇ ಈ ನಾನಾ ಪ್ರಕಾರವಾದ ಸ್ಥೂಲದಿಂದ ಕಾಣುವಂತ ಜಗತ್ತು ಅಥವಾ ಪ್ರಪಂಚ ಅನ್ನುವಂಥದ್ದು ಸೃಷ್ಟಿಯಾಯಿತು. ಇದರಲ್ಲಿ ಸುಖ ದುಃಖಗಳನ್ನ ಭೋಗಿಸುವ ಜೀವನು ಇದರ ಜೀವನಲ್ಲಮ್ಮ. ಅದು ಪಂಚೀಕರಣದಲ್ಲಿ ಹೋದಾಗ ಅಲ್ಲಿ 7 ತಿಂಗಳು ಹಿಂದಿನ ಜನ್ಮದ ವಾಸನ ಸಹಿತವಾಗಿ ಪ್ರಾಣ ಜೊತೆಯಲ್ಲಿ ಬಂದು ಆ ಜೀವನು ಸೇರ್ಪಡೆ ಆಗುತ್ತಾನೆ ತಾಯಿಯ ಗರ್ಭದಲ್ಲಿ. ಅವು ಏನದಮ್ಮ ಅಲ್ಲಿ ಅಂದ್ರೆ ಇಂದಿನ ಜನ್ಮದ ವ್ಯವಸ್ಥೆಯ ವಾಸನ ರೂಪ. ಆ ಕಾರಣಕ್ಕಾಗಿ ಗರ್ಭದಿಂದ ಅವನು ಹುಟ್ಟಿದ ತಕ್ಷಣ ಒಬ್ಬ ಲಕ್ಷಣ ಕಾಣ್ತೀವಿ, ಒಬ್ಬ ಹುಡುಗನಲ್ಲಿ ಇನ್ನೊಂದು ಗುಣ ಲಕ್ಷಣ ಕಾಣ್ತೀವಿ. ಅವನು ಬೆಳೆದಂತೆಲ್ಲ ಬೆಳೆದಂತೆಲ್ಲ ಒಬ್ಬರು ಶಾಲೆ ಹೋಗ್ತಾನೆ, ಒಬ್ಬ ದನ ಕಾಯಲಿಕ್ಕೆ ಹೋಗ್ತಾನ, ಒಬ್ಬನು ಕಳ್ಳತನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ, ಒಬ್ಬನು ಸುಳ್ಳು ಹೇಳಕ್ಕೆ ಪ್ರಾರಂಭ ಮಾಡ್ತಾನ, ಒಬ್ಬನು ಅನಂತ ರೀತಿಯ ಪ್ರಕಾರದ ಬದಲಾವಣೆ ಆಗಲಿಕ್ಕೆ ಕಾರಣ ಏನು ಅಂದ್ರೆ ಹಿಂದಿನ ಜನ್ಮದ ಕರ್ಮದ ವಾಸನೆಗಳು. ಯಾವ ತಂದೆ ತಾಯಿ ಇಚ್ಛೆ ಪಡ್ತಾರಮ್ಮ ಮಗ ಕಳ್ಳ ಆಗ್ಲಿ, ಮಗ ಕೊಲೆಗಡಕನಾಗಲಿ, ಮಗ ಕೆಟ್ಟವನಾಗಲಿ, ಮಗ ಹಾಳಾಗ್ಲಿ ಅಂತ ಯಾವ ತಂದೆ ತಾಯಿ ಕೂಡ ವಿಚಾರ ಮಾಡೋಲ್ಲ. ಬಡವರು ಇರ್ಬೋದು, ಆದ್ರೆ ಇಂಥ ದುರ್ಗುಣದಿಂದ ಕೂಡಿದಂತ ಮಕ್ಕಳನ್ನ ಪಡೀಲಿಕ್ಕೆ ಯಾರು ಇಚ್ಛೆ ಪಡಂಗಿಲ್ಲ.
ಆದರೂ ಕೂಡ ಹುಟ್ಟಿದ ಮಕ್ಕಳಲ್ಲೇ ಜಗತ್ತಿನಲ್ಲಿ ಕಳ್ಳರು ಆದ್ರು, ದರೋಡೆಕೋರರು ಆದ್ರು, ಅನೀತಿಯವರು ಆದ್ರು, ಅಧರ್ಮಿಗಳಾದ್ರು, ನೀತಿವಂತರಾದ್ರು, ಧರ್ಮವಂತರಾದ್ರು, ವಿದ್ಯಾವಂತರಾದ್ರು, ವೈದ್ಯರಾದ್ರು, ಇಂಜಿನಿಯರ್ ಆದ್ರು, ಡಾಕ್ಟರ್ ಆದ್ರು, ವಿಜ್ಞಾನಿಗಳಾದ್ರು ನೋಡಮ್. ಯಾಕೆ ಅಂತ ಈ ಪ್ರಕಾರ ಯಾಕೆ ಭಿನ್ನ ಭಿನ್ನ ಆಗ್ತದಂದ್ರೆ ಅವರ ಹಿಂದಿನ ಜನ್ಮದ ವಾಸನಾ ರೂಪದಿಂದ ಕಳ್ಳನಾಗಿ ಕಷ್ಟವನ್ನು ಅನುಭವಿಸ್ಬೇಕಾಗ್ಯದ ಅವನು. ಆ ಅನುಭವವನ್ನ ಅವನು ಆ ಕಷ್ಟವನ್ನ ಅನುಭವಿಸಲೇಬೇಕದು. ಆ ಕಾರಣದಿಂದ ಇಲ್ಲಿ ಜೀವನು ಶರೀರ, ಮನಸ್ಸು, ಬುದ್ಧಿಗಳಿಂದ ಶರೀರ ಮತ್ತು ಮನಸ್ಸು ಬುದ್ಧಿಗಳಿಂದ ನಿಯಂತ್ರಿತವಾದ ಹೊರತು ಬೇರೆ ಇಲ್ಲ. ಯಾರ ಜೀವ ಏನು, ಇವನು ಕೂಡ ಈ ಶರೀರ ಮತ್ತು ಮನಸ್ಸು ಮತ್ತು ಬುದ್ಧಿ ಇವು ಮೂರನ್ನ ನಿಯಂತ್ರಣವನ್ನ ಮಾಡುವಂತ ಆತ್ಮನೇ ಹೊರತು ಆತ್ಮನಿಗಿಂತ ಜೀವ ಬೇರೆ ಇಲ್ಲ. ಈ ನಿಯಂತ್ರಣದಿಂದ ಆತ್ಮನಿಗೆ ನಿಜವಾಗಿಯೂ ಬಂಧನ ಉಂಟಾಗಿರುವುದಿಲ್ಲ. ಮನಸ್ಸು ನಿಯಂತ್ರಣ ಮಾಡ್ತಾವ, ಬುದ್ಧಿ ನಿಯಂತ್ರಣ ಮಾಡ್ತದ, ಶರೀರ ಕೂಡ ಅವನಿಗೆ ನಿಯಂತ್ರಣ ಮಾಡ್ತಾವ. ಆದರೂ ಕೂಡ ಈ ನಿಯಂತ್ರಣದಿಂದ ಆತ್ಮನಿಗೆ ನಿಜವಾಗಿಯೂ ಯಾವ ತೊಂದರೆಗಳು ಇಲ್ಲ, ಯಾವ ಬಂಧನವೂ ಆಗುವುದಿಲ್ಲ. ಆದ್ರೂ ಇವನು ತಪ್ಪು ತಿಳ್ಕೊಂಡನಲ್ರಿ ಅಜ್ಞಾನದಿಂದ. ಹೇಗೆ ಕನ್ನಡೆಯಲ್ಲಿ ಕಂಡ ನಮ್ಮ ಪ್ರತಿಬಿಂಬಕ್ಕೆ ಪೆಟ್ಟು ಬಿದ್ದರೆ ದುಃಖ, ಮತ್ತೆ ಮನಸ್ಸಿನಿಂದ ದುಃಖ ಆಗ್ತದ, ಬುದ್ಧಿಯಿಂದ ದುಃಖ ಆಗ್ತದ, ಎಲ್ಲವೂ ಆದರೂ ಕೂಡ ಒಳಗೆ ಇರುವಂತ ಜೀವಾತ್ಮ ದುಃಖಗಳೇ ಇಲ್ಲ.
ಹ್ಮ್. ಹ್ಮ್.
ಆದರೂ ಕೂಡ
ಹ್ಮ್.
ಇಲ್ಲಿ ಉದಾಹರಣೆಯಿಂದ ತಿಳಿಸುವ ಪರಿ ಏನಂದ್ರೆ,
ಹ್ಮ್.
ಕನ್ನಡ ನಾವು ನಮ್ಮ ಮುಖವನ್ನ ನೋಡಿದಾಗ
ಹ್ಮ್.
ಆ ಪ್ರತಿಬಿಂಬಕ್ಕೆ ಪೆಟ್ಟು ಬಿದ್ದರೆ,
ಹ್ಮ್.
ಕನ್ನಡಿಯಲ್ಲಿರುವಂತ ಪ್ರತಿಬಿಂಬ ಅದಲ್ಲಮ್ಮ, ಅದಕ್ಕ ಪೆಟ್ಟು ಬಿದ್ದ ಏಟು ಬಿದ್ರೆ
ಹ್ಮ್. ಹ್ಮ್.
ಆ ಒಂದು ಏಟಿನ ಪೆಟ್ಟಿನ ನೋವು ನಮಗಾಗುವುದಿಲ್ಲ.
ಹ್ಮ್.
ಆ ಕನ್ನಡಗ ನಮ್ಮ ಮುಖ ಅದಲ್ಲ, ಮುಖಕ್ಕೆ ಕೊಡಿರಿ,
ಹೌದು.
ಆ ಮುಖ ಕೊಡಿದ್ರೆ ನಮ್ಗೆ ಒಂಚೂರು ಪೆಟ್ಟಾಗೋದಿಲ್ಲ.
ಹೌದು.
ಯಾಕೆ ಅಂದ್ರೆ ಬಿಂಬ ನಾನು, ಪ್ರತಿಬಿಂಬ ಕನ್ನಡಿಯಲ್ಲಿ ತೋರುವಂಥದ್ದು.
ಹ್ಮ್. ಹ್ಮ್.
ಪ್ರತಿಬಿಂಬಕ್ಕೆ ಪೆಟ್ಟು ಬಿದ್ದರೆ ಬಿಂಬಕ್ಕೆ ಹೇಗೆ ನಷ್ಟವಿಲ್ಲವೋ, ನೋವಿಲ್ಲವೋ, ಅದೇ ರೀತಿ ಆತ್ಮನು ಉಪಾಧಿಗಳ ದೋಷದಿಂದ
ಹ್ಮ್. ಹ್ಮ್. ಹ್ಮ್.
ವಾಸ್ತವವಾಗಿ ಅಂದ್ರೆ ಯಥಾರ್ಥವಾಗಿ ಅವನು ಬದ್ಧನಾಗಿರುವುದೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅವನಿಗೆ ಬದ್ಧ ಅಂದ್ರೆ ಅದಕ್ಕೆ ಬಂಧನವಾಗಿಲ್ಲ ಅಂತ.
ಹ್ಮ್. ಹ್ಮ್.
ಮನಸ್ಸಿನ ಸುಖ ದುಃಖಕ್ಕೂ, ಸ್ಥೂಲವಾದ ದೇಹದ ಜನನ ಮರಣ ವಿಕಾರಕ್ಕೂ, ಬುದ್ಧಿಯ ನಿಶ್ಚಯ ನಿರ್ಣಯ ಕರ್ಮಕ್ಕೂ
ಹ್ಮ್. ಹ್ಮ್. ಹ್ಮ್.
ಈ ಆತ್ಮನಿಗೂ ಸಂಬಂಧವಿಲ್ಲ.
ಹ್ಮ್.
ಇವನ ಪ್ರತಿಬಿಂಬವಷ್ಟ.
ಹ್ಮ್.
ಬುದ್ಧಿಗೆ ಏನಾದ್ರೂ ಆಗ್ಬೋದು, ಮನಸ್ಸಿಗೆ ನೋವು ಆಗ್ಬೋದು, ಶರೀರಕ್ಕೆ ಗಾಯಗಳಾಗ್ಬೋದು.
ಹ್ಮ್.
ಆದರೆ ಬಿಂಬ ರೂಪವಾದ ಜೀವಾತ್ಮ ಆತ್ಮಸ್ವರೂಪಜ್ಞಾನ.
ಹ್ಮ್.
ಬಿಂಬಕ್ಕೆ ನೋವಾದರೂ ಕೂಡ ಪ್ರತಿಬಿಂಬಕ್ಕೆ ನೋವಾದರೂ ಬಿಂಬಕ್ಕೆ ನೋವಿಲ್ಲ.
ಹ್ಮ್. ಹ್ಮ್.
ಆ ರೀತಿಯಾಗಿ ಅವನು ಬದ್ಧನಾಗಿರುವುದಿಲ್ಲ ಅಂತ
ಹ್ಮ್.
ಈ ಶ್ಲೋಕದಲ್ಲಿ ಹೇಳ್ತಾ ಬಂದ್ರಮ್ಮ.
ಹೌದು.
ಇಂಥ ಒಂದು
ಹ್ಮ್.
ಮುಂದಿನ ಶ್ಲೋಕದಲ್ಲಿ
ಹ್ಮ್.
ಬಹಳ ವಿಶಾಲವಾಗಿ ಅದನ್ನು ಹೇಳುವರಿದ್ದಾರೆ.
ಹ್ಮ್.
ಆ ಒಂದು ವಿಚಾರನ ನಾಳೆ ದಿನ
ಹ್ಮ್.
ವಿಚಾರ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಮಂಗಲವನ್ನು ಹೇಳೋಣಮ್ಮ.
ಹ್ಮ್. ಆಯ್ತು.
ಆಮೇಲೆ ಇದು ಸಿಗ್ನಲ್ ಸರಿ ಇಲ್ಲಮ್ಮ ಇವತ್ತು.
ಸ್ವಲ್ಪ ಅವಾಗವಾಗ.
ಹಾ ಹಾ ಹಾ, ಆಯ್ತಮ್ಮ, ಆಯ್ತು ಆಯ್ತು.
ಹ್ಮ್. ಹ್ಮ್. ಹ್ಮ್.